ಅವರೇ, ವೇದಿಕೆ ಮೇಲೆ ತುಂಬಾ ಜನ ಇದ್ದಾರೆ, ಎಲ್ಲ ಮುಖಂಡರುಗಳು. ನಾನು ಶಿಕ್ಷಣಕ್ಕೆ ಹೆಚ್ಚು ಒತ್ತನ್ನ ಕೊಟ್ಕೊಂಡ್ ಬರ್ತಾ ಇದ್ದೀನಿ. ಈಗಿಂದಲ್ಲ, 15-20 ವರ್ಷಗಳಿಂದ. ಯಾರೇ ಓದ್ತೀವಂದ್ರು ಮಕ್ಕಳಿಗೆ ಈಗ ಜಾಸ್ತಿ ಎನ್ಕರೇಜ್ ಮಾಡ್ತೀನಿ ನಾನು. ಯಾಕಂದ್ರೆ ಬಾಲ್ಯ ವಯಸ್ಸಲ್ಲಿ RC Anjappa ಅವ್ರು ಕೇಳ್ತಾ ಇದ್ರು, ಇದೆಲ್ಲ ನಿನಗೆ ಜ್ಞಾಪಕ ಬರುತ್ತಾ ಅಂದ್ರು. ನನಗೆ ಸೇಮ್ ನಿಕ್ಕರ್ ಹಾಕೊಂಡು ಇದೇ ತರ ನಾವು ಅಂದ್ರೆ ಆ ಕಷ್ಟದ ದಿನಗಳು 40 ವರ್ಷದ ಕೆಳಷ್ಟು ಡೆವಲಪ್ಮೆಂಟ್ ಕಂಡಿರ್ಲಿಲ್ಲ. ದೇಶ, ರಾಜ್ಯ, ಹಳ್ಳಿಗಳು ಕರೆಂಟ್ ಇರ್ತಿರ್ಲಿಲ್ಲ, ಕುಡಿಯೋಕೆ ನೀರು ಸಿಗ್ತಿರ್ಲಿಲ್ಲ. ಅಂತ ಕಾಲದಲ್ಲಿ ನೆನ್ಸ್ಕೊಂಡು ಇವತ್ತು ನಾನು, ತಿಮ್ಮರಾಯಪ್ಪ ಅವರು, ತಿಮ್ಮಾರೆಡ್ಡಿ ಅವರು ಇವರೆಲ್ಲ ಈ ಒಂದು ವೇದಿಕೆಯಲ್ಲಿ ಕೂತ್ ಮಾತಾಡ್ತೀವಂದ್ರೆ ಅಂಥವ್ರು ನಿಮ್ಮಲ್ಲಿ ಇರ್ತಾರೆ, ಈ ಮಕ್ಕಳಲ್ಲಿ. ಅದು ಹೆಚ್ಚಿನ ಮಕ್ಕಳು ನೋಡ್ತಾ ಇರೋದು ಇದೇ ಊರಲ್ಲಿ. ನಾನು ಇಷ್ಟು ಜನ ಮಕ್ಕಳು ನೋಡ್ತಿರೋದು. ಯಾಕಂದ್ರೆ ನೋಡ್ರಿ, ಇಲ್ಲಿರೋ ಮುಖ್ಯ ಶಿಕ್ಷಕರು, ಸಹ ಶಿಕ್ಷಕರು ಸೇರಿ ಒಂದು ಊರಿನ ಗ್ರಾಮಸ್ಥರ ನೆರವಿನಿಂದ ಇಷ್ಟೆಲ್ಲ ಒಂದು ಡೆವಲಪ್ ಮಾಡಿದಾರಲ್ಲ, ತುಂಬಾ ಸಂತೋಷ ಆಗ್ತಿದೆ. ಈ ಮಕ್ಕಳು ಜೊತೆಗೆ ಪೋಷಕರು ಸಹಕಾರ ತುಂಬಾ ಮುಖ್ಯವಾದದ್ದು. ಪೋಷಕರು ಸಹಕಾರ ಕೊಟ್ಟರೆ ಇಲ್ಲಿರೋ ಶಿಕ್ಷಕರು ಚೆನ್ನಾಗಿ ಕೆಲಸ ಮಾಡ್ತಾರೆ. ಕೆಲವರು ಸರಿ ಇಲ್ಲ ಶಿಕ್ಷಕರು, ಅರ್ಧಂಬರ್ಧ ಅಟೆಂಡೆನ್ಸ್ ಹಾಕ್ತಾರೆ, ತಪ್ಪಿಸ್ಕೊಂಡು ಹೋಗ್ಬಿಡ್ತಾರೆ ಮಧ್ಯಾಹ್ನಕ್ಕೆ. ಅಂತ ಶಿಕ್ಷಕರು ಇರಬಾರ್ದು. ಇಲ್ಲಿ ಒಂದು ಶ್ರದ್ಧೆ ಭಕ್ತಿಯಿಂದ ಮಕ್ಕಳನ್ನ ಇಷ್ಟೊಂದು ನೋಡು, ಈ ಇಂಗ್ಲಿಷ್ ಮೀಡಿಯಂ ಸ್ಟೂಡೆಂಟ್ಗೂ ಬರ ನೀಟಾಗಿ ಪ್ರಿಪೇರ್ ಮಾಡಿದ್ದಾರೆ ಅಂದ್ರೆ ಅವರ ಒಂದು ಮನಸ್ಥಿತಿ, ಆ ಒಂದು ಮನಸ್ಥಿತಿ ಇರೋ ಶಿಕ್ಷಕರು ಅವಶ್ಯಕತೆ ಇದೆ. ಹಾಗಾಗಿ ಆಂಧ್ರ ಗಡಿಯಲ್ಲಿರೋ ಶಾಲೆ ಈ ನೋಡಿ, ಆಂಧ್ರ ಈ ಪಾವಗಡ ಸುತ್ತಮುತ್ತಲಿರೋ ಎಲ್ಲ ಮುಚ್ಚಾಕಿದ್ದಾರೆ. ಕೆಲವು ಶಾಲೆಗಳು ಮುಚ್ಚಿದ್ದಾರೆ, ಕೆಲವು ಬಲವಂತದ ಮೇಲೆ ನಡೆಸ್ತಾ ಇದ್ದೀವಿ. 12-14 ಜನ. ಏನಕ್ಕೆ ಇದಕ್ಕೆ ಅಂದ್ರೆ ನಮ್ಮ